ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ಗುರುವಾಣಿ ಭಿನ್ನವಾಗಿ ಆಲೋಚಿಸೋ ಬುಕ್ಕಿಂದ ಗುರುಗಳು ಏನು ತಿಳಿಸ್ತಾರ, ನಮ್ಮ ಪತ್ರೀಜಿ ಗುರುಗಳು, ನಮ್ಮ ಅಚ್ಚುಮೆಚ್ಚಿನ ಪತ್ರೀಜಿ ಗುರುಗಳು ಏನು ತಿಳಿಸ್ತಾರ ಅಂತ ನೋಡೋಣ. ಇವತ್ತೊಂದು ದಿನ ಹೇಗಿರೋಣ, ಎಲ್ಲಿ ಸಿಕ್ಕಾಕೊಂಡಿದ್ದೀವಿ, ಏನು ಮಾಡ್ತಾಯಿದ್ದೀವಿ ನಾವು, ಹೆಂಗಿರಬೇಕು, ನೀವು ಇವತ್ತು ಹೇಗಿರ್ರಿ ಅಂತ ಏನು ತಿಳಿಸ್ತಾರೆ ನೋಡೋಣಲ್ಲ. ಕ್ಯೂರಿಯಾಸಿಟಿ ಭಾಳ ನನಗೆ, ಯಾಕಂದರೆ ಇದು ನಮ್ಮದೇ ಆಗಿದ್ದು ಬಂದಿರ್ತೈತಿ ಇವತ್ತು. ಆ ಹೌದಲ್ಲ, ಓದಿದ ತಕ್ಷಣ ನೋಡಿರಿ, ಹೌದಪ್ಪ ಇದು ಹೌದು ನೋಡಿದ್ರಲ್ಲಿ ಇನ್ನು ಸ್ವಲ್ಪ ಹಿಂದೆ ಬರಬೇಕು, ಮುಂದೆ ಮಾಡಬೇಕು, ಹಿಂಗೆ ಮಾಡಬೇಕು, ಹಾಗೆ ಮಾಡಬೇಕು, ಹಿಂಗಿದ್ದೀನಲ್ಲ, ನನ್ನ ತಪ್ಪು ನಮಗೆ ಕೊಟ್ಟ ಹಾಂ ಹಾಂ ಅಂತ ಬರ್ತೈತಿ. ಒಂದೇ ನಿಮಿಷ, ಏನು ಮಾಡೋದು? ನಾಲ್ಕೇ ರೂಪಾಯಿ ಅದ, ಒಂಬತ್ತನೇವ ಒಂಬತ್ತು ರೂಪಾಯಿ ಅದ. ಸಾರಿ ಸಾರಿ ಬಿಸ್ನೆಸ್ ಕಿರಿಕ್ ಬಂದಿದ್ದು. ಏನು ಹೇಳ್ತಾರೆ ಗುರುಗಳು ನೋಡೋ ಮನೆ ಇವತ್ತು ಹೆಂಗಿದ್ದೀರಂತ, ಎಷ್ಟು ಬಡ್ದಾಡಕತ್ತಿ ಅಂತ ಬೈತಿರ್ಬೇಕು ಗುರುಗಳು ನನಗೆ. ಏನು ಮಾಡೋದು, ಇರಲಿ, ಜೀವನ ಐತಲ್ಲ ಮಾಡೋದು. ಶಿವ ಪರಮಾತ್ಮ ಅಂತ ಹ್ಞೂ ಏನೋ ಬಂತಂದು ಇರಲಿ. ನಿನ್ನೆ ಆಸೆಯೇ ನಿನ್ನ ನಿರಾಸೆಗೆ ಮೂಲ. ನೋಡಪ್ಪ ಏನೈತಿ ಇದು ದಗದ, ಎಂತ ಬಂತು, ಆಸೆ ಮಾಡೀವಿ ಏನೋ ಹೇಳಕತ್ತಾರ ನೋಡಲ್ಲಿ. ನಿನ್ನ ಆಸೆಯೇ ನಿನ್ನ ನಿರಾಸೆಗೆ ಮೂಲ. ಅವಶ್ಯಕತೆಗೆ ಮೀರಿದ ಆಸೆ ಇಲ್ಲದೆ ಹೋದರೆ ನಿರಾಸೆ ಎನ್ನುವುದೇ ಇರುವುದಿಲ್ಲ. ಗುರುಗಳು ಏನು ಮಾಡಿದ್ರು, ಏನು ಹೇಳಿದ್ರು, ಇದು ಅರ್ಥ ಮಾಡ್ಕೋಬೇಕು, ಕೇಳಬೇಕು, ಆಲಿಸ್ಬೇಕು, ಆಚರಣೆಯಲ್ಲಿ ಇರ್ಬೇಕು ನಾವು ಅಲ್ಲ. ಏನು ತಿಳಿಸ್ತಾರೆ ನೋಡೋಣ. ಈ ಮಾನವ ಜನ್ಮ ಬಂದದ್ದು ಆಸೆದಿಂದೇ ಬಂದೈತಲ್ಲ, ಆಸೆಯಿಂದ ಬಂದದ್ದು. ಆದರೂ ಕೂಡ ಎಷ್ಟು ಆಸೆ ಬೇಕು ಅಷ್ಟೇ ಮಾಡಿರಿ, ಎಷ್ಟು ಆಸೆ, ಅತಿ ಆಸೆ ಬೇಡ ಅಂತ.